ಮಂಗಳೂರಲ್ಲಿ ಯೂರಿಯಾ ಗೊಬ್ಬರಕ್ಕಾಗಿ ರೈತರ ಪ್ರತಿಭಟನೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದ ರೈತ ಸಂಪರ್ಕ ಕೇಂದ್ರದ ಮುಂಭಾಗದಲ್ಲಿ ಮಂಗಳೂರು ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ರೈತರು ರೈತ ಸಂಪರ್ಕ ಕೇಂದ್ರದ ಕಚೇರಿಯನ್ನ ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ಮಾಡಿದರು. ನಂತರ ಪ್ರತಿಭಟನಾ ಸ್ಥಳಕ್ಕೆ ಯಲಬುರ್ಗಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರಾದ ಪ್ರಮೋದ್ ಅವರು ಭೇಟಿ ಮಾಡಿ ರೈತರೊಂದಿಗೆ ಮಾತನಾಡಿ 3-4 ದಿನಗಳ ಒಳಗಾಗಿ ಸಮರ್ಪಕ ರಸಗೊಬ್ಬರ ಪೂರೈಸುವುದಾಗಿ ಈ ಸಂದರ್ಭದಲ್ಲಿ ನೆರೆದಿದ್ದ ರೈತರಿಗೆ ಭರವಸೆ ನೀಡಿದರು. ನಂತರ ಅಧಿಕಾರಿಗಳ ಮಾತಿಗೆ ರೈತರು ಗೌರವ ಕೊಟ್ಟು ಪ್ರತಿಭಟನೆಯನ್ನ ಹಿಂಪಡೆದರು. ಈ ಸಂದರ್ಭದಲ್ಲಿ ಮಂಗಳೂರು ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ನಿಂಗಪ್ಪ ಹಿರೇಹಾಳ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಶರಣಪ್ಪ ಹ್ಯಾಟಿ, ನಿರ್ದೇಶಕರಾದ ಮಹಲಿಂಗಯ್ಯ ಕಲ್ಮಠ, ಗಂಗಾಧರ್ ಬಡಿಗೇರ್, ಲಿಂಗರಾಜ್ ವಿವೇಕಿ, ಸಿಇಒ ಹನುಮಗೌಡ್ರು ಇಳಗೇರ, ಸಿಬ್ಬಂದಿ ವರ್ಗದವರು, ರೈತರಾದ ಮಂಗಳೇಶಪ್ಪ ಬಗನಾಳ, ಶಂಕರಗೌಡ, ಕೀರ್ತಿಗೌಡ, ಗವಿಸಿದ್ದಯ್ಯ ಹರಳಳಿ ಹಿರೇಮಠ, ಮುತ್ತಣ್ಣ ಬಾರಿನರ, ದುರ್ಗೇಶ್ ಹಳ್ಳಿ, ಮಂಗಳೇಶಪ್ಪ ಕಿನ್ನಾಳ, ರವೀಂದ್ರನಾಥ್ ಕೊಟ್ರಪ್ಪ ತೂಟದ, ಶಿವಪುತ್ರಪ್ಪ ಪೂಜಾರ್, ಪುತ್ರಪ್ಪ ಕುದ್ರಿಮೋತಿ, ಕಾಜಾ ಸಾಬ್ ನೂರ್ ಭಾಷಾ, ಮಲ್ಲಪ್ಪ ಎಮ್ಮಿ, ಮಂಗಳಪ್ಪ ಕುಂಬಾರ್, ಕಾಜಾ ಸಾಬ್ ಹಂಚಿನಾಳ, ಮುತ್ತಣ್ಣ ತಳವಾರ್, ಇತರ ರೈತರು ಹಾಜರಿದ್ದರು.
ಕನ್ವಿನ್ಸ್ ಮಾಡಿ ಜೆಡಿಆರ್ನ ಓಕೆ ಅಂದಾರ. ಬಟ್ ಸೈಮಲ್ಟೇನಿಯಸ್ಲಿ ಬರ್ಲಿಕ್ಕಿಲ್ಲ. ಮತ್ತು ಈಗ ಸೋಮವಾರ ಸೋಮವಾರ ಬರ್ಲಿಕ್ಕಿಲ್ಲ. ಯಾಕಂತ ಹೇಳ್ತೀನಿ ಕೇಳಿ. ಈಗ ಬರ್ಬೇಕಂದ್ರೆ ಲೋಡ್ ಆಗ್ಬೇಕು. ಅಲ್ಲೆಲ್ಲ ವಿಷಯಗಳು ಅದು ನನ್ನ ಕಂಟ್ರೋಲ್.
ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡ್ಲಿ.
ಮೊನ್ನೆ ಎಷ್ಟೋ ಟೈಮ್ ನಮ್ಮ DC ಅವ್ರು ಕೂಡ ಖುದ್ದಾಗಿ ನಿಂತ್ಕೊಂಡು ಅಕ್ಕಿ ಗಾಡಿ ಮುಂದಿತ್ತು. ಅಕ್ಕಿ ಗಾಡಿಯಿಂದ ಎಷ್ಟೋ ಟೈಮ್ ಅಕ್ಕಿ ಗಾಡಿ ಸೈಡ್ ಹಾಕ್ಸಿ, ಲೋಡ್ ಸೈಡ್ ಹಾಕ್ಸಿ, ಗೊಬ್ಬರ ಗಾಡಿಗೆ ದಾರಿ ಮಾಡ್ಕೊಡ್ತಾರೆ. ಹಂಗಿರ್ತೈತಿ, ಪಾಳೆ ಇರ್ತೈತಿ. ಲೋಡ್ ಒಂದು ಅಕ್ಕಿ ಲೋಡ್ ಇರ್ತೈತಿ, ಇಲ್ಲ ಗೊಬ್ಬರ ಲೋಡ್ ಇರ್ತೈತಿ, ಇಲ್ಲ ಕಾಂಪ್ಲೆಕ್ಸ್ ಇವಾಗ ಬಂದೈತಿ, ಕಾಂಪ್ಲೆಕ್ಸ್ ಬಂದೈತಿ. ಅದು ನಾಳೆ, ಇವತ್ತು ನಾಳೆ ಬರದೈತಿ, ಕಾಂಪ್ಲೆಕ್ಸ್ ಐತಿ. ಹಾ, ಕಾಂಪ್ಲೆಕ್ಸ್ ಐತಿ. ಕಾಂಪ್ಲೆಕ್ಸ್ ನೀವು ಯೂಸ್ ಆಗಲ್ಲ. ಈಗ ಅದ್ರದ್ದು ಪಾಳೆ ಆದ್ಮೇಲೆ ನೆಕ್ಸ್ಟ್ ಯೂರಿಯಾ ಪಾಳೆ ಐತಿ, ಆಯ್ತಾ? ಈಗ ಅಕ್ಕಿ ಲೋಡ್ ಇರ್ತೈತಿ, ಅಕ್ಕಿ ಲೋಡ್ ತೆಗಿಸಿ ಅದನ್ನ ಹಾಕ್ಸ್ಯಾರ.
ಈಗ ನಿಮ್ ಟೈಮಿಂಗ್ ಹೇಳ್ಬಿಡ್ರಿ ಸರ್.
ಸಾಕಷ್ಟು ಹಿಂಗ ಅಂದ್ರ ನಾ ಏನ್ ಹೇಳತ್ತೀನಿ, ನಾಳೆ ಬರ್ಬೋದು.
ಸರ, ಈಗ ಸರ್, ನಮಗೆ ಬ್ಯಾಡ್ರಿ ಸರ. ನಾಳೆ ಬರ್ತಂದ್ರ ನಮಗೊಂದಿನ ಹೇಳ.
ನಾ ಇದನ್ನ ಹೇಳಾಕತ್ತೀನಿ, ಒಂದಿನ
ಹೆಚ್ಚಿಗೆ ತಗೋರಿ.
ನಾಳೆ ಬರ ಸರ್, ನಾನು ಹಂಗಲ್ಲ.
ಹೆಚ್ಚು ಕಡಿಮೆ ಆಗ್ಬೋದು. ನಾ ಹೇಳಕ್ ನಿಮ್ ಕ್ರಿಬ್ಕೋ ಐತಲ್ ರೇಕ್, 4 ದಿನ ಮುಂಚೆನೆ ಬರ್ಬೇಕಿತ್ತ.
ಹೌದು ಸರ್, ಹೌದು.
ನಮಗೆ ರವಿವಾರನ ಬರ್ತೈತಿ, ಶನಿವಾರ ಕಾದ್ವಿ, ರವಿವಾರ ಬರ್ತೈತಿ, ಸೋಮವಾರ ಮಂಗಳವಾರಕ್ಕೆ ಬರ್ತೀವಿ, ಹೌದಾ?
ಹೌದು. ಹೌದು ಹೌದು ಸರ್, ಹೌದು.
ಹಂಗೆ ಲೇಟ್ ಆಗ್ತವೆ. ಈಗ ನಾಳೆ ಅಂತಂದ್ರೆ ನಾಳೆ ಬರ್ಲಿಕ್ಕೆ ಒಂದೆರಡು ದಿನ ಹೆಚ್ಚು ಕಡಿಮೆ ಆದ್ರೆ ತಡ್ಕರಿ.
ಆಗ್ಲಿ ಆಗ್ಲಿ.
ನಿಮಗೆ ಏನ್ ಗೊಬ್ಬರ ಐತಲ್ಲ, ಆ ಗೊಬ್ಬರ ನಿಮ್ ಸೊಸೈಟಿಗೂ ಕೊಡ್ಸಣ. ನಾನು ಈ ಪ್ರೈವೇಟ್ ಡೀಲರ್ಸ್ನ ಕರೆಸಿ ಅವ್ರದ್ದು ಒಂದು ಮೀಟಿಂಗ್ ಮಾಡಿ ಅಲ್ಲಿ ಹೋಲ್ಸೇಲ್ ಡೀಲರ್ಸ್ ಜೊತೆ ನಾನು JD ಅವ್ರಿಗೆ ಹೋಗ್ತೀನಿ. ಮಧ್ಯಾಹ್ನ ಸಾಯಂಕಾಲ ಭೇಟಿ ಮಾಡ್ತೀನಿ. ಒಂದು ಇನ್ನೊಂದು ಕಾರ್ಯಕ್ರಮ ಐತಿ, ಅದು ಮುಗಿಸ್ಕೊಂಡು ಹೋಗಿ ಅಲ್ಲಿ ಭೇಟಿ ಮಾಡಿ ನಿಮಗೆ ಪ್ರೈವೇಟ್ ಡೀಲರ್ಸ್ಗೂ ಅಲೋಕೇಶನ್ ಮಾಡ್ಸೋಂತ ಪ್ರಯತ್ನ ಮಾಡ್ತೀವಿ.
ಪ್ರೈವೇಟ್, ಈಗ ಪ್ರೈವೇಟ್ ಏನ್ರಿ ಸರ್? ಪ್ರೈವೇಟ್ ಕೊಡ್ಸಿದ್ರೆ ಅವ್ರು ಏನ್ ಮಾಡ್ತಾರೆ ಸರ್? ಲಿಂಕ್ ಮಾಡ್ತಾರೆ ಸರ್.
ಯಾವ್ದಾರ ಕೊಡ್ಲಿ ಬಿಡು ಸಿದ್ನಳ್ಳಿ.
ಗೊಬ್ಬರ
ಸರ, ನಮಗ ಕೇಳ್ರಿ, ಮೊದಲನೇ ಆದ್ಯತೆ ನಮ್ಮ ಸೊಸೈಟಿಗೆ, ಆಮೇಲೆ ನೀವು ಹೆಚ್ಚುವರಿ ಬೇಕಾದ್ರೆ. ತಡಿಯೋ ಮರಿ, ಯಾವ್ದಾರ ಬರ್ಲಿ, ಲಿಂಕರ ಬರ್ಲಿ.
ಎಲ್ಲಾ ಕಡೆ ಬಂತಂದ್ರೆ ನಿಮ್ಮ
ಲಿಂಕ್ ಕೊಡ್ತಾರಲ್ಲ ಅವ್ರು, ಲಿಂಕ್ ಹೇಳ್ತಾರೆ. ಯಾ ಲಿಂಕ್? ರವಿ.